ಮೂರು ವರ್ಷದಿಂದ ಕೊನೆಗೊಳ್ಳದ ಸಂಕಷ್ಟ, ಗ್ರಾಮಸ್ಥರ ವಿಭಿನ್ನ ಪ್ರತಿಭಟನೆ, ಹದಗೆಟ್ಟ ರಸ್ತೆ ಮೇಲೆ ಭತ್ತ ನೆಟ್ಟು ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಚಿತ್ತಾಪುರ ತಾಲೂಕಿನ ಲಾಡ್ಲಾಪುರ ಆಲಹಳ್ಳಿ ಹದಗೆಟ್ಟ ರಸ್ತೆ ಅವ್ಯವಸ್ಥೆ ಖಂಡಿಸಿ ಗ್ರಾಮಸ್ಥರು ರಸ್ತೆ ಮಧ್ಯದಲ್ಲಿ ಕೊಳಚೆ ನೀರಿನ ತಗ್ಗುಗಳಲ್ಲಿ ಭತ್ತದ ಪೈರು ನಾಟಿ ಮಾಡಿ ವಿನೂತನವಾಗಿ ಪ್ರತಿಭಟನೆ ಮಾಡಲಾಯಿತು. aidso ವಿದ್ಯಾರ್ಥಿ ಸಂಘಟನೆ ಹಾಗೂ aikkms ರೈತ ಸಂಘಟನೆ ನೇತೃತ್ವದಲ್ಲಿ ಜರುಗಿದ ಪ್ರತಿಭಟನೆಯಲ್ಲಿ ಗ್ರಾಮದ ನೂರಾರು ಜನರು ಭಾಗವಹಿಸಿ ರಸ್ತೆ ಉದ್ದಕ್ಕೂ ಭತ್ತದ ಸಸಿ ನೆಟ್ಟು ಆಕ್ರೋಶ ಹೊರಹಾಕಿದ್ರು. ಇದೇ ಸಂದರ್ಭದಲ್ಲಿ ಮನವಿ ಪತ್ರ ಸ್ವೀಕರಿಸಲು ಎರಡು ಗಂಟೆ ವಿಳಂಬವಾಗಿ ಆಗಮಿಸಿದ ಪಿಡಬ್ಲ್ಯೂಡಿ ಇಲಾಖೆಯ ಎ ಡಬಲ್ ಇ ಮೊಹಮ್ಮದ್ ಸಲೀಂ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದ್ರು. ತಕ್ಷಣ ದುರಸ್ತಿ ನಡೆಸಲಾಗುವುದು ಹಾಗೂ ಹೊಸ ರಸ್ತೆ ನಿರ್ಮಾಣಕ್ಕೆ ಅನುದಾನ ಒದಗಿಸುವಂತೆ ಮತ್ತೊಮ್ಮೆ ಮನವಿ ಸಲ್ಲಿಸಲಾಗುವುದು ಎಂದು ಭರವಸೆ ನೀಡಿದ ಮೇಲೆ ಪ್ರತಿಭಟನೆ ವಾಪಸ್ಸು ಪಡೆಯಲಾಯಿತು. aikkms ರೈತ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ಗುಂಡಣ್ಣ ಎಂಕೆ, ತಾಲೂಕು ಅಧ್ಯಕ್ಷರಾದ ಮಲ್ಲಣ್ಣ ದಂಡಬ, ಮುಖಂಡರಾದ ಶಾಂತಕುಮಾರ ಎಣ್ಣಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಾಬಣ್ಣ ಆನೇಮಿ, ಶರಣು ಹೆರೂರ, ಗೌತಮ ಪರ್ತುರಕರ ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಈರಣ್ಣ ಎಂ, ಸಾಬಣ್ಣ, ಗೌತಮ ಪರ್ತುರಕರ, ಶರಣಪ್ಪ ಗಂಜಿ, ಮೋನಪ್ಪ ಕಂಬಾರ, ಸಾಬಣ್ಣ ಕುಂಬಾರಳ್ಳಿ, ಶಿವು ಕುಂಬಾರ, ಬಸವರಾಜ ದಾಸರ, ವಿದ್ಯಾರ್ಥಿಗಳಾದ ಆಕಾಶ ಮುಸಲ, ಆನಂದ ಆನೇಮಿ, ಕಾರ್ತಿಕ್ ಬನದೇಶ ಎಣ್ಣಿ, ಸಾಬಣ್ಣ ಗಂಟೇಲಿ, ಅಂಬರೀಶ್ ಕೊಡಗ, ಆಕಾಶ್, ಅರುಣ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ನಮಗೆ ರಸ್ತೆ ಬೇಕು ಅಂತ ಬಂದು ಇವತ್ತು ಪ್ರತಿಭಟನೆ ಮಾಡ್ಲಿಕ್ಕೆ ಬಹಳ ಕರೆಕ್ಟ್ ಆಗಿ ನಿಮ್ಮ ಬೇಡಿಕೆ ಇಟ್ಟಿರಿ ನೀವು. ರಸ್ತೆ ಬೇಕು. ಒಂದು ಊರು ಅಂತ ನಾವು ಗುರುತಿಸ್ಬೇಕಂತಂದ್ರೆ ಆ ಊರಿಗೆ ಒಂದು ಸಂಪರ್ಕ ಬೇಕಾಗ್ತದೆ. ಆ ಸಂಪರ್ಕಕ್ಕೆ ನಾವು ರಸ್ತೆ ಅಂತ ಕರಿತೀವಿ. ಒಂದು ವೇಳೆ ಆ ಊರಿಗೆ ಸಂಪರ್ಕ ಇರ್ಲಿಲ್ಲ ಅಂತಂದ್ರೆ ನಾವು ಆ ಊರನ್ನ ಗುರುತಿಸೋಕೆ ಆಗೋದಿಲ್ಲ. ಇವತ್ತು ನಾವು ಇಪ್ಪತ್ತೊಂದನೇ ಇಪ್ಪತ್ತೆರಡನೇ ಶತಮಾನದಲ್ಲಿ ಎಂತೆಂತ ಸಾಧನೆ ಮಾಡಿವಿ. ಸರ್ಕಾರಗಳು ಹೊಗಳ್ಕೊಂತಾರ, ನಾವು ಮಂಗಳ ಗ್ರಹಕ್ಕೆ ಹೋಗಿವಿ, ಚಂದ್ರ ಗ್ರಹಕ್ಕೆ ಹೋಗಿವಿ, ಸುಡುಗಾಡಕ್ಕೆ ಹೋಗಿವಿ ಅಂತ ಹೇಳ್ತಾರ. ಆದ್ರೆ ಗ್ರಾಮಕ್ಕೆ ರಸ್ತೆ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಲಿಕ್ಕಿಲ್ಲ. ಇಲ್ಲಿ ಪಂಚಾಯತ್ ಇದೆ, ಗ್ರಾಮದಲ್ಲಿ ಪಂಚಾಯತಿ, ದೊಡ್ಡ ಗ್ರಾಮ ಇದು ಲಾಡ್ಲಾಪುರ ಅಂತಂದ್ರೆ ಸಾವಿರಾರು ಜನ ಇಲ್ಲಿಗೆ ಬರ್ತಾರ ಹೋಗ್ತಾರ. ಇಲ್ಲೆಲ್ಲ ಹಿರಿಯರು ಹೇಳ್ತಿದ್ರು ಪ್ರತಿ ಗುರುವಾರ ದೇವರ ದರ್ಶನ ಮಾಡಕ್ ಬರ್ತಾರ ಅಂತೇಳಿ. ಸುಕ್ಷೇತ್ರ ಇದು. ಶುಕ್ರವಾರ ಸಂತೆ, ಇದೇ ರೋಡಿನ ಮೇಲೆ ಸಂತೆ ಮಾಡ್ತಾರ. ಅಂದ್ರೆ ಇದು ಊರಂತ ಕರಿಬೇಕಾ, ಏನ್ ತಿಪ್ಪಿ ಅಂತ ಕರಿಬೇಕಾ? ನೀವು ಪಂಚಾಯತಿನವರ ಡಿಕ್ಲೇರ್ ಮಾಡ್ರಿ ನೀವು ಇದು ತಿಪ್ಪಿ ಅಂತಂದ್ರೆ ಜನ ತಿಪ್ಪಿನಾಗೆಲ್ಲ ರೆಡಿ ಅದ.
ಇದು ಊರು ಅಂತಂದ್ರೆ ಇದು ಊರಿಗೆ ಕಾಬಿಲ್ ಮಾಡ್ಬೇಕು. ನೀವು ಊರಿಗೆ ಬೇಕಾಗಿರ್ತಕ್ಕಂಥ ರೋಡ್ ಮಾಡಬೇಕು, ಶೌಚಾಲಯ ಮಾಡಬೇಕು, ಕಸ ವಿಲೇವಾರಿ ಮಾಡಿಸ್ಬೇಕು, ಚರಂಡಿ ವ್ಯವಸ್ಥೆ ಮಾಡಬೇಕು. ಹೆಣ್ಮಕ್ಳ ಬಗ್ಗೆ ಹೇಳಿದ್ರು. ಇದು ಮಾಡ್ಲಿಲ್ಲ ಅಂತಂದ್ರೆ ನೀವು ಪಂಚಾಯತಿ ಅನಿಸ್ಕೊಳ್ಳೋದಕ್ಕೂ ಅಯೋಗ್ಯ. ಇದು ಯಾವ ತರ ಲಾಡ್ಲಬೂರು ಒಂದು ಗ್ರಾಮ ಅಂತ ಅನ್ಕೊಳ್ಳಕ್ಕೆ ಅಯೋಗ್ಯ ಅದ, ಅದೇ ತರ ಈ ಗ್ರಾಮದಲ್ಲಿ ಪಂಚಾಯತಿ ಅದ ಅಂತ ಹೇಳೋದಕ್ಕೂ ನೀವು ಅಯೋಗ್ಯರಾಗಿದ್ದೀರಿ. ನಾವು ಡಿಕ್ಲೇರ್ ಮಾಡ್ತೀವಿ, ಇಲ್ಲಂದ್ರೆ ಗ್ರಾಮದ ಜನ ಪಂಚಾಯತಿ ನಮಗ್ ಬೇಕಾಗಿಲ್ಲ ಅಂತ ಡಿಕ್ಲೇರ್ ಮಾಡ್ತೀವಿ. ನೀವೆಲ್ಲ ನೋಡಿರಿ, ಇಷ್ಟೊತ್ತು ನಾವೆಲ್ಲ ಸೇರಿ ನಿರ್ಧಾರ ಮಾಡಿ ಈ ರೋಡಿನ ಮೇಲೆ ಈ ರೋಡಿನ ಮೇಲೆ ನಾವು ಭತ್ತ ನಾಟಿದ್ವಿ. ಈ ಭತ್ತದ ಲಕ್ಷಣ ಏನು ಅಂತಂದ್ರೆ, ನಾವೆಲ್ಲಿ ನಾಟ್ತೀವಿ ಅಲ್ಲಿ ಬೇರ್ ಬಿಡ್ತದ. ಬೇರ್ ಬಿಟ್ಟು ಒಂದು ಕಾಲ ಆದ್ಮೇಲೆ ಫಲ ಕೊಡ್ತದ. ಈಗ ನಾವು ಗ್ರಾಮದ ಜನ ಡಿಸೈಡ್ ಮಾಡ್ಬೇಕಾಗಿದೆ. ನಮಗೆಲ್ಲ ಹೊಲಗಳು ಕಡಿಮೆ ಬಿದ್ದಾವ. ನಮಗೆ ನಾವೇನ್ ತಿಳ್ಕೊಂತೀವಿ, ನಮ್ಗೆ ಎಲ್ಲಿ ಕರಿಭೂಮಿ ಕಾಣಿಸ್ತದ ಅಲ್ಲಿ ಬೀಜ ಹಾಕೋರೆ ನಾವು. ಏನಪ್ಪ ಅಣ್ಣ, ಎಲ್ಲಿ ಕರಿಭೂಮಿ ಕಾಣಿಸ್ತದ ಬೀಜ ಹಾಕೋರ್ ನಾವು. ನೀವು ರಸ್ತೆ ಮಾಡಿಲ್ಲ ಅಂತಂದ್ರೆ ಮುಂದಿನ ಸೀಸನ್ದಲ್ಲಿ ನಾವು ಟ್ರ್ಯಾಕ್ಟರ್ ತಗೊಂಡ್ಬರ್ತೀವಿ, ಬುಲ್ಡೋಜರ್ ತಗೊಂಡ್ಬರ್ತೀವಿ, ಹಾರಿ ತಗೊಂಡ್ಬರ್ತೀವಿ, ಗುದ್ಲಿ ತಗೊಂಡ್ಬರ್ತೀವಿ, ಎಲ್ಲ ರೋಡ್ ಆಡ್ತೀವಿ. ಒಂದ್ ಎರಡು ಎಕರೆ ಮೂರ್ ಎಕರೆ ಬಂದೋಬಸ್ತ್ ಜಮೀನ್ ಸಿಗ್ತದೆ ನಮ್ಗೆ. ಇಲ್ಲಿ ನಾವು ಭತ್ತ ಬೆಳಿತೀವಿ, ನೀರ್ ಹಾಕೋದ್ ಬೇಕಾಗಿಲ್ಲ. ಯಾಕಂತಂದ್ರೆ ಆ ಪ್ರಕೃತಿ ನಮ್ಗೆ ನೀರ್ ಕೊಡ್ಲಾಗತ್ತದ. ಆ ನೀರಿಂದ ಭತ್ತ ಬೆಳೆದು ರಾಶಿ ಮಾಡಿದ್ಮೇಲೆ ಒಂದ್ ಎಕರೆಗೆ ನಲವತ್ತು ಚೀಲ ಐವತ್ತು ಚೀಲ ಭತ್ತ ಬಂತಂದ್ರೆ ನಾವೆಲ್ಲ ಊರನ್ನವ್ರು ಸೇರಿ ಇಲ್ಲೇ ಖಾಂಡ್ ಮಾಡಿ ಇಲ್ಲೇ ಊರಿನವ್ರಿಗೆ ಊಟ ಕೊಡ್ತೀವಿ ನಾವು. ಹೊಲಕ್ಕೆ ಹೋಗೋದ್ ಬೇಕಾಗಿಲ್ಲ. ಯಾಕಂತಂದ್ರೆ ಈ ಭೂಮಿ ಸಿಕ್ಕದ್ ನಮ್ಗೆ. ಇಂಥ ಪರಿಸ್ಥಿತಿ ಬರೋದಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಹಿಡ್ಕೊಂಡು ಏನು ನಿದ್ದೆ ಮಾಡ್ಲಾಕತ್ತಾರ ಅವರು. ಒಂದು ರೋಡ್ ನೆಟ್ಟಗಿಲ್ಲ ಅಂತಂದ್ರೆ ಅವ್ರ ಕಣ್ಣಿಗೆ ಕಾಣೋದಿಲ್ಲ. ಇವತ್ತು ನಾವು ಕೆಸರಲ್ಲಿ ಪ್ರತಿಭಟನೆ ಮಾಡಿವಿ. ನಮಗೆ ಕೆಸರು ಹೊಸದಲ್ಲ, ಪ್ರತಿದಿನ ಕೆಸರಲ್ಲಿ ಕೆಲಸ ಮಾಡ್ತೀವಿ. ನಮಗೆ ಇದು ಇದರಲ್ಲಿ ಕೈ ಮುಟ್ಟಬೇಕಂದ್ರೆ ನಾಚಿಕೆ ಬರೋದಿಲ್ಲ, ನಮಗೆ ಅಸಹ್ಯ ಅನ್ಸೋದಿಲ್ಲ. ಯಾಕಂದ್ರೆ ನಮ್ಮ ಜೀವನನೇ ಕೆಸರಿನಲ್ಲಿ ಅದ. ಆದ್ರೆ ನೀವು ಈ ರೋಡ್ ಮುಟ್ಟಬೇಕು, ಈ ರೋಡ್ ತುಳಿಬೇಕು ಅಂದ್ರೆ ನಾಚಿಕೆ ಪಟ್ಕೊಂತೀರಿ, ಅಸಹ್ಯ ಪಟ್ಕೊಂತೀರಿ, ಗ್ರಾಮಸ್ಥರನ್ನ ದೂರ ಇಟ್ಟಿರಿ. ನಾವು ಎಚ್ಚರಿಕೆ ಕೊಡ್ತೇವೆ, ನಮ್ಮ ಜೀವನ ಸುಧಾರಿಸ್ಲಿಲ್ಲ ಅಂತಂದ್ರೆ ನಿಮ್ಮ ಪರಿಸ್ಥಿತಿ ನೆಟ್ಟಗಿರೋದಿಲ್ಲ. ಈ ರಸ್ತೆ ಯಾವ ರೀತಿನಲ್ಲಿ ಮಾಡಬೇಕು? ಮೂರು ವರ್ಷದಿಂದ ನೋಡಿದ್ವಿ, ರೋಡು ಮೇಲೆಲ್ಲ ತುಕ್ ಪಾಲಿಶ್ ಮಾಡಿದ್ರು, ಆರು ತಿಂಗಳಲ್ಲಿ ರೋಡ್ ಕಿತ್ಕೊಂಡು ಹೋಯ್ತು. ನಾವಿವಾಗ ಡಿಮ್ಯಾಂಡ್ ಮಾಡ್ತೀವಿ, ಈ ರಸ್ತೆ ಗುಣಮಟ್ಟದ ರೀತಿಯಲ್ಲಿ ಆಗ್ಬೇಕು. ಏನು ಗುಣಮಟ್ಟ ಅಂದ್ರೆ ಏನು? ಮೂರು ಫೀಟ್ ತಗ್ಗ ಹೊಡಿಬೇಕಿಲ್ಲಿ, ಬಂದೋಬಸ್ತ್ ಬುನಾದಿ ಮಾಡ್ಬೇಕು, ಮಾಡಿ ಅರವತ್ತು ಫೀಟ್ ರೋಡ್ ಮಾಡ್ಬೇಕು. ಇನ್ನೂ ಅರವತ್ತು ವರ್ಷ ಆದ್ರೂ ಕೂಡ ರೋಡ್ ಜುಮ್ ಅನ್ಬಾರ್ದು. ನೀವು ಟ್ರಾಕ್ಟರ್ ಹೊಡಿತೀರಾ, ಲಾರಿ ಹೊಡಿತೀರಾ, ಬಂಡಿ ಹೊಡಿತೀರಾ, ಆ ರೋಡಿನ ಮೇಲೆ ಕಲಕಲ ಅಂತ ನೀವು ನಡೆದಾಡಂಗಾಗಬೇಕು. ಅಂತ ರಸ್ತೆ ನಮಗ್ ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದೀವಿ. ನೀವು ಒಂದ್ ವೇಳೆ ಸುಮ್ನೆ ಕಂಕರ್ ಹಾಕಿದ್ರಿ, ಸಿಮೆಂಟ್ ತಗೊಂಬಂದ್ರಿ, ಎರಡು ಇಟ್ಟಂಗಿ ತಗೊಂಬಂದ್ರಿ ಅಂದ್ರೆ ಬೇಕಾಗಿಲ್ಲ. ಬೇಕಿದ್ರೆ ನಾವೇ ಕೊಡ್ತೀವಿ ನಿಮ್ಗೆ ದಾನಕ್ಕೆ. ನೀವು ನಿಮ್ ಪಂಚಾಯತ್ ಕಟ್ಕೋರಿ, ನಿಮ್ಮ ತಹಸೀಲ್ದಾರ್ ಆಫೀಸ್ ಕಟ್ಕೋರಿ, ನಮಗ್ ಬೇಕಾಗಿಲ್ಲ. ನಮಗ್ ರಸ್ತೆ ಮಾಡ್ಕೊಡೋದಿತ್ತಂದ್ರೆ ಇಂಥ ರಸ್ತೆ ಮಾಡ್ಕೊಡ್ಬೇಕು. ಇಲ್ಲಂದ್ರೆ ನೀವ್ ಯಾರು ನಮ್ಮ ಊರಿಗೆ ಬರುವಂಗಿಲ್ಲ. ನಾವು ಗ್ರಾಮಸ್ಥರು ನಿರ್ಧಾರ ಮಾಡ್ತೀವಿ.